ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಇವತ್ತು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಜೊತೆಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ. ಯಾಕಂದರೆ ಮೇನ್ ಥಿಂಗ್ ಈಗಿನ ಜನ್ರೇಷನಲ್ಲಿ ಒಂದು ಪ್ರಶ್ನೆಗೆ ಸಹಜವಾಗಿ ಉತ್ತರ ಏನು ಬರುತ್ತೆ ಅಂದರೆ, ಏನು ಪ್ರಶ್ನೆ ಅಂತಂದರೆ, ಮಕ್ಕಳನ್ನ ಸಾಕೋದು ಈಸಿನಾ ಅಥವಾ ಕಷ್ಟನಾ ಅನ್ನೋ ವಿಷಯ ಬಂದಾಗ ಬಹುತೇಕ ಪೇರೆಂಟ್ಸ್ ಹೇಳೋದು ತುಂಬ ಕಷ್ಟ, ತುಂಬ ಚಾಲೆಂಜಿಂಗ್ ಅನ್ನೋದು. ಅದೇ ಹಿಂದಿನ ಕಾಲದಲ್ಲಿ ಒಂದು ಮನೇಲಿ 10 ಮಕ್ಕಳಿದ್ರು ಕೂಡ ಆರಾಮಾಗಿ ಸಾಕ್ತಾ ಇದ್ರು. ಆದರೆ ಈಗ ಒಂದು ಮಗು ನೋಡ್ಕೊಳ್ಳೋದೇ ದೊಡ್ಡ ಸವಾಲು ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದರೆ ಮಕ್ಕಳನ್ನ ಸಾಕೋದು ಅಂದರೆ ಏನು? ಊಟ ತಿಂಡಿ ಕೊಡೋದು, ಸ್ಕೂಲಿಗೆ ಸೇರಿಸೋದು, ಅವ್ರಿಗೆ ಬೇಕು ಬೇಡಗಳನ್ನ ನೋಡ್ಕೊಳ್ಳೋದು, ಅದಷ್ಟೇನಾ? ಅಲ್ವೇ ಅಲ್ಲ, ಅದಕ್ಕೂ ಮೀರಿ ತುಂಬ ವಿಷಯಗಳಿರುತ್ತೆ. ಅದರಲ್ಲೂ ದೈಹಿಕ ಆರೋಗ್ಯಕ್ಕಿಂತ ಮಕ್ಕಳ ಮಾನಸಿಕ ಆರೋಗ್ಯವನ್ನು ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಯಾವ ರೀತಿ ಬೆಳೆಸಬೇಕು, ಏನು ಬೇಕು ಬೇಡ, ಇದೆಲ್ಲವನ್ನ ಕೂಡ ಡಿಸೈಡ್ ಮಾಡಿ ಮಕ್ಕಳನ್ನ ಸಾಕಬೇಕಾಗತ್ತೆ. ಸೊ ಇಂಥ ಕೆಲವೊಂದು ವಿಚಾರಗಳ ಬಗ್ಗೆನೇ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಪೀಡಿಯಾಟ್ರಿಷಿಯನ್ ಜೊತೆಗೆ Parenting Coach ಆಗಿರುವಂಥ Dr Syed Mujahedeen Hussain ಅವರು. ಸೊ ಸಾಕಷ್ಟು ವಿಷಯಗಳ ಬಗ್ಗೆ ಅವ್ರನ್ನ ಮಾತನಾಡ್ಸೋಣ, welcome ಮಾಡೋಣ ಮೊದಲಿಗೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್ ನಿಮಗೆ.
ನಮಸ್ತೆ ಪ್ರತಿಮಾ, thank you.
S, ನಾನು ಮೊದಲೇ ಮಾತಾಡ್ತಾ ಹೇಳಿದೆ, ಅದೇ ನಾರ್ಮಲ್ ಆಗಿ ಒಂದು ಪ್ರಶ್ನೆ ಬಂದರೆ ಕಷ್ಟನ ಅಥವಾ ಸುಲಭನ ಅನ್ನೋ ವಿಷಯಕ್ಕೆ ಬಂದರೆ ಮಕ್ಕಳನ್ನ ಸಾಕೋದು ನಿಮ್ಗೆ ಹೇಗೆ ಅನ್ಸುತ್ತೆ, ನೀವೇನು ಹೇಳ್ತೀರಾ? ಈಗಿನ ಜನ್ರೇಷನ್ ಮಕ್ಕಳನ್ನ ನೋಡಿ ಹೇಳೋದಾದ್ರೆ ಈಸಿನಾ?
ಸಿ, ಇದು ಈಸಿನ ಕಷ್ಟನ is different, but first and foremost ಮಕ್ಕಳು ಆದಮೇಲೆ ಈಗ ಸಾಕೋ ಜವಾಬ್ದಾರಿ parents, number one, right?
hmm hmm
See, ಯಾವುದು ಲೈಫಲ್ಲಿ ಈಸಿ ಇರೋದಿಲ್ಲ. ಈಸಿ ಯಾವ್ದಾರು ಇದೆ ಅಂದರೆ ಅದು ಸ್ಕ್ಯಾಮ್ ಅಂತ, ಅದೇನೋ ಮೋಸ ಅಂತ, ಅದರಲ್ಲೇನೋ ಇದೆ ಅಂತ, ರೈಟ್? ಸೊ ಮಕ್ಕಳು ಸಾಕೋದು ಈಗ ಯಾಕೆ ಈ ಜನ್ರೇಷನಲ್ಲಿ ಕಷ್ಟ ಅಂತ ಆಗಿದೆ, ಅದರ ಅರ್ಥ ಮಾಡ್ಕೋಬೇಕು.
ಹ್ಮ್
ಸಿ, ಮಕ್ಕಳು ಸಾಕೋದು ಈಗ if you go back 50 years ago, 50 ವರ್ಷದ ಹಿಂದೆ, 60 ವರ್ಷದ ಹಿಂದೆ families are different, life style different ಆಗಿತ್ತು.
ಹ್ಮ್
ಆಗ ಜಾಯಿಂಟ್ ಫ್ಯಾಮಿಲೀಸ್ ಇರ್ತಾಯಿದ್ವು, ಮನೇಲಿ 10-12 ಜನ ಇರ್ತಾಯಿದ್ವು. ಆವಾಗ ನಮ್ಮ ಪೇರೆಂಟ್ಸ್ ಹೇಳ್ತಾರೆ ನೋಡಿ, ಗ್ರ್ಯಾಂಡ್ ಪೇರೆಂಟ್ಸ್ ಹೇಳ್ತಾರೆ, ಓ ನಾವು ಆರಾಮಾಗಿ ಸಾಕ್ಬಿಟ್ವಿ, ಇಷ್ಟು ತೊಂದರೆ ಆಗಿಲ್ಲಪ್ಪ, ಈ ಕಾಲದ ಮಕ್ಕಳಪ್ಪ.
ಹ್ಮ್
ಅದು ಯಾಕೆ ಆಗ್ತಾ ಇದೆ? Many reasons are there, okay? ನಾನು ಹೇಳೋದೇನು ಗೊತ್ತಾ, ಫಸ್ಟ್ ಶುರು ಆದ ತಕ್ಷಣ, ಪೇರೆಂಟಿಂಗ್ ಟಾಪಿಕ್ ಶುರು ಆದ ತಕ್ಷಣ ಒಂದು ಸೆಂಟೆನ್ಸ್ ಹೇಳ್ತೀನಿ ನಾನು.
ಹ್ಮ್
Parenting is not about our children, parenting is about us.
hmm S.
ನಾವೇನು ಅನ್ಕೊಂಡ್ಬಿಡ್ತೀವಿ, ಓ ಮಕ್ಕಳು ಸಾಕೋದು, ಅವನು ಅದು ಮಾಡ್ತಿಲ್ಲ, ಇವಳು ಕೇಳ್ತಾ ಇಲ್ಲ, ಇಲ್ಲ ಇವನು ಹೇಳ್ತಾ ಇಲ್ಲ, ಇವನು ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ, ನನಗೆ that is secondary. First ನಾನು ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಹೇಳಬೇಕು, ಯಾವ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡಬೇಕು, ಮಾಡ್ತಾ ಇದ್ದೀನಾ?
ಹ್ಮ್.
ನಂಬರ್ ಒನ್ ಕ್ವೆಶನ್. ಯಾಕೆ ಇಂಪಾರ್ಟೆಂಟು? ಎಷ್ಟೇ ಡಿಗ್ರಿಗಳು ಮಾಡ್ಕೊಳ್ಳಿ, ಎಷ್ಟೇ ಕಾಲೇಜಿಗೆ ಎಜುಕೇಷನ್, Parenting Coach ಯಾವುದೂ ಇಲ್ಲ, ಪೇರೆಂಟಿಂಗ್ ಸಬ್ಜೆಕ್ಟ್ ಎಲ್ಲೂ ಇಲ್ಲ.
ಅಂದ್ರೆ ಫ್ಯೂಚರಲ್ಲಿ ಬರೋ ಚಾನ್ಸಸ್ ಇದೆ, ಬರಬೇಕು ಅಂತೀರಾ?
ಬರಬೇಕು, ನನಗೆ ಗೊತ್ತಿಲ್ಲ, ಚಾನ್ಸ್ ಇದೆಯಲ್ಲ, ಬರಬೇಕು.
ಬರಬೇಕು. Because see, whether we are doctors ಇರಲಿ, ಸೈಂಟಿಸ್ಟ್ ಇರಲಿ, ಸೈಕಾಲಜಿಸ್ಟ್ ಇರಲಿ, parenting is always a challenge, because when it comes to your own ಮಕ್ಕಳು, ಆ ಎಮೋಷನ್ಸ್ ಇದ್ದೇ ಇರುತ್ತೆ. ನಾನು ಗೈಡ್ ಮಾಡ್ಬೋದು, ಬೇರೆ ಮಕ್ಳ ಬಗ್ಗೆ ಹೇಳ್ಬಿಡೋದು, ಏ ಅದು ಮಾಡ್ಬಿಡಿ, ಇದು ಮಾಡ್ಬಿಡಿ, ಈ ಥರ ತಪ್ಪು ಮಾಡ್ತಿದ್ದೀರಂತ. When it comes to my own child, ನಾನು ಏನು ಮಾಡ್ತಾ ಇದ್ದೀನಿ ಅದು ಇಂಪಾರ್ಟೆಂಟ್. ಸೊ ಡೆಫಿನೆಟ್ಲಿ ಈ generation different, challenges are different. Working parents ಇದ್ದಾರೆ, ಪ್ರೋಗ್ರೆಸಿವ್ ಪೇರೆಂಟ್ಸ್ ಇದ್ದಾರೆ, ಅವ್ರದ್ದು ಡ್ರೀಮ್ ಇದೆ, ಅವ್ರದ್ದು ಆಸ್ಪಿರೇಷನ್ ಇದೆ, ಗ್ರೋ ಮಾಡಬೇಕು ಡೆಫಿನೆಟ್ಲಿ. ಅದರಲ್ಲಿ ಆ ಸಿಗೋ ಲಿಮಿಟೆಡ್ ಟೈಮಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಚಾಲೆಂಜಸ್ ಇದ್ದಾವೆ. So it depends on how you take it. Easy ಅಂತಲೂ ಹೇಳಲ್ಲ, ಡಿಫಿಕಲ್ಟ್ ಅಂತಲೂ ಹೇಳಲ್ಲ. ನೀವು ಎಷ್ಟು ಮಟ್ಟಿಗೆ ಎಂಜಾಯ್ ಮಾಡ್ತಾ ಇದ್ದೀರಾ ಪೇರೆಂಟಿಂಗು, ನೀವು ಎಷ್ಟು ಮಟ್ಟಿಗೆ ಕಲಿತಾ ಇದ್ದೀರಾ ಅದ್ರ ಬಗ್ಗೆ, ಎಷ್ಟು ಮಟ್ಟಿಗೆ ನಿಮ್ಮ ಮಿಸ್ಟೇಕ್ಸ್ನ ಕರೆಕ್ಟ್ ಮಾಡ್ತಾ ಇದ್ದೀರಾ, ಎಷ್ಟು ಮಟ್ಟಿಗೆ ಮಕ್ಕಳಿಗೆ ಎಕ್ಸ್ಪ್ರೆಸ್ ಮಾಡೋ ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಇದ್ದೀರಾ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಬ್ವಿಯಸ್ಲಿ ಚಾಲೆಂಜಸ್ ಬಂದೇ ಬರುತ್ತೆ, ನಾರ್ಮಲ್ ಸ್ಮೂತ್ ರೈಡ್ ಇರೋದಿಲ್ಲ. ನೀವು ಕರಿಯರ್ ತೊಗೊಳ್ಳಿ, ಜಾಬ್ ತೊಗೊಳ್ಳಿ, ಬಿಸ್ನೆಸ್ ತೊಗೊಳ್ಳಿ, ಪೇರೆಂಟಿಂಗ್ ತೊಗೊಳ್ಳಿ. ಯಾಕಂದರೆ see, you are raising individuals to be responsible citizens ಇರಲಿ, ಸಕ್ಸಸ್ಫುಲ್ ಅಡಲ್ಟ್ಸ್ ಇರಲಿ, ಅವರೊಂದು ಮಟ್ಟಕ್ಕೆ ತಲುಪಬೇಕು ಅಂತ ನೀವು ಸ್ಟ್ರೆಸ್ ಮಾಡ್ಕೊಂಡು ಅವ್ರಿಗೆ ರೇಸ್ ಮಾಡ್ತಾ ಇದ್ದೀರಾ. ಸೊ ಆಬ್ವಿಯಸ್ಲಿ ನಿಮಗೆ ಸ್ಟ್ರೆಸ್ ಆಗತ್ತೆ. ಸೊ ನನ್ನ ಸಜೆಷನ್ ಏನಂದರೆ, ಪೇರೆಂಟಿಂಗ್ ಜರ್ನಿಯಲ್ಲಿ ಎಲ್ಲರಿಗೂ ಗೈಡೆನ್ಸ್ ಬೇಕು, ಎಲ್ಲರಿಗೂ ಹೆಲ್ಪ್ ಬೇಕು, ಎಲ್ಲರಿಗೂ ಒಂದು ಸಜೆಷನ್ ಬೇಕು. ಯಾಕಂದರೆ ತಪ್ಪು ಮಾಡ್ತೀವಿ, ನಾವು ಮಾಡ್ತೀವಿ, ನೀವು ಮಾಡ್ತೀವಿ, ಎಲ್ಲರೂ ಮಾಡ್ತೀವಿ. ಸೊ ಅದರಲ್ಲಿ ಆದಷ್ಟು ಬೇಗ ನಾವು ಕರೆಕ್ಷನ್ ಏನೋ ಏನೋ ನೀವು ನಿಮ್ಮದೊಂದು ಶೈಲಿ ಇದೆ, Parenting Style ಇದೆ, ಅದು ವರ್ಕ್ ಆಗ್ತಿಲ್ಲ. ನೀವು ದಿನ ದಿನ ಜಗಳಾಡ್ತಿದ್ದೀರ ಮನೆಯಲ್ಲಿ, ದಿನ ದಿನ ಫ್ರಸ್ಟ್ರೇಟ್ ಆಗ್ತಾ ಇದ್ದೀರಾ, ನೀವು ಹೇಳಿದ್ದು ಅಪೋಸಿಟ್ ಆಗ್ತಾ ಇದೆ, ಅದು ಸ್ನೋ ಬಾಲಿಂಗ್ ಎಫೆಕ್ಟ್ ಥರ ಫ್ರಸ್ಟ್ರೇಷನ್ ಗ್ರೋ ಆಗ್ತಾ ಇರೋದ್ರಿಂದ ನೀವು ಅದನ್ನು ಸ್ಟಾಪ್ ಮಾಡಿ, ಡಿಸ್ಕಸ್ ಮಾಡಿ, ಒಂದು ಸಜೆಷನ್ ತೊಗೋಬೇಕು ಯಾರ ಹತ್ರ, ಏನು ಮಾಡಬೇಕು, why is my boy, my girl rebellious, ಯಾಕೆ ಇಷ್ಟು ಅಗ್ರೆಸಿವ್, ಯಾಕೆ ಇಷ್ಟು ಅಪೋಸಿಟ್ ಬಿಹೇವಿಯರ್ ಏನು. ಸೊ ಆವಾಗ ನೀವು ರಿಫ್ಲೆಕ್ಷನ್ ತೊಗೊಂಡು ಮೂವ್ ಆಗ್ತಾ ಇರಬೇಕು ಅಂತ ಹೇಳ್ತೀನಿ ನಾನು. Because ತಪ್ಪುಗಳು ಆಗ್ತವೆ, ಅದು ಕರೆಕ್ಷನ್ is very important.
S, ಇನ್ನು ಮೆಂಟಲಿ ಹೆಲ್ತ್ ಬಗ್ಗೆ ಒಂದಷ್ಟು ಮಾತಾಡೋಣ. ಅದಕ್ಕೂ ಮುಂಚೆ ಈಗ ಫಿಸಿಕಲಿ ಹೆಲ್ತ್ ಅಂತ ಬಂದಾಗ ಈ ಹಿಂದೆ ಏನು ಶೀತ, ಜ್ವರ, ಕೆಮ್ಮು, ಒಂದಷ್ಟು ಸಣ್ಣ ಪುಟ್ಟ ಕಾಯಿಲೆಗಳು ಅನ್ನೋ ಥರ ಇತ್ತು. ಬಟ್ ಈಗ ಯಾವ ಥರ ಆಗ್ಬಿಟ್ಟಿದೆ ಅಂತ ಅಂದರೆ ಏನೇನೋ ಹೊಸ ಹೊಸ ಕಾಯಿಲೆಗಳು ಮಕ್ಕಳಿಗೆ ಯಾರು ಕೇಳಿರೋದು ಇಲ್ಲ. ಏನಪ್ಪ ಇದು ವಿಚಿತ್ರವಾದ ಹೆಸರು ಕೂಡ ಇದೆ, ಕಾಯಿಲೆ ಕೂಡ ವಿಚಿತ್ರ ಅಂತ ಹೇಳ್ತಾರೆ.
ಕೋವಿಡೇ ಬಂದಿತ್ತಲ್ಲ ಫಸ್ಟ್ ಟೈಮ್.
ಹೌದು, ಮಕ್ಕಳಲ್ಲಿ ಕಾಣುವಂಥ ಒಂದು ಅಂದರೆ ಈಗಿನ ಜನ್ರೇಷನ್ನ ಮಕ್ಕಳಲ್ಲಿ ನೀವು ನೋಡ್ತಾ ಇರುವಂಥ ಕೆಲವೊಂದು ಕಾಯಿಲೆಗಳ ಬಗ್ಗೆ ಹೇಳೋದಾದ್ರೆ ತುಂಬಾ ವಿಭಿನ್ನವಾಗಿದೆ, ಜೊತೆಗೆ ಕ್ಯೂರಬಲ್ ಅಲ್ಲ ಅನ್ಸೋ ಥರದ್ದು ಯಾವ್ದಾದ್ರು ಕಾಯಿಲೆಗಳಿದೆಯಾ?
ಹೌದು. ಸಿ, ಈಗ ಹೆಲ್ತ್ ಕೇರ್ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ಆಲ್ಮೋಸ್ಟ್ ಎವ್ರಿಥಿಂಗಿಗೆ ಈಗ there is some solution, there is some answer, there is some treatment. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ಫುಲ್ ಇದೆ, ಎಷ್ಟು ಮಟ್ಟಿಗೆ ಫೇಲ್ಯೂರ್ ಇದೆ, ಎಷ್ಟು ಮಕ್ಕಳು ರೆಸ್ಪಾಂಡ್ ಕೊಡ್ತಾರೆ, ಎಷ್ಟು ಮಕ್ಕಳು ಕೊಡಲ್ಲ, ಅದು ಸಬ್ಜೆಕ್ಟಿವ್, ಅದು matter of debate.
Hmm hmm
But treatment ಇದೆ. ಈಗ ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರೆ ನನಗೆ ಈಗ ಹೊಸ ಹೊಸ ಕಾಯಿಲೆಗಳು ಏನು ಬರ್ತಾ ಇದ್ದಾವೆ. ಸಿ, ನಾ ಹೊಸ ಹೊಸ ಕಾಯಿಲೆಗಳು ಬಗ್ಗೆ ಹೇಳೋಕ್ಕಿಂತ ಎಷ್ಟೋ ಕಾಯಿಲೆಗಳು ಮುಂಚೆ ಇದ್ವು, ಅದ್ರ ಬಗ್ಗೆ ಅವೇರ್ನೆಸ್, ಇಂಪಾರ್ಟೆನ್ಸ್ ಗೊತ್ತಿರಲಿಲ್ಲ.
ಹ್ಮ್ ಗೊತ್ತಾಗಿರ್ಲಿಲ್ಲ. ಹಾಂ.
ಈಗ ಫಾರ್ ಎಕ್ಸಾಂಪಲ್ ಕಾಯಿಲೆ ಅಂತ ಹೇಳಲ್ಲ ಇದನ್ನು, ಬಟ್ ಆಟಿಸ್ಟಿಕ್ ಬಿಹೇವಿಯರ್ ಅಂತ ಹೇಳ್ತೀವಿ, ಆಟಿಸ್ಟಿಕ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ ಹೇಳ್ತೀವಿ.
ಹ್ಮ್. ಓಕೆ. ಹ್ಮ್
ಇದು ಮುಂಚೆಯಿಂದ ಇತ್ತು, ಸುಮಾರು ಜನರಿಗಿತ್ತು, ಡಯಾಗ್ನೋಸ್ಟಿಕ್ ಸರಿಯಾಗಿ ಮಾಡ್ತಿರ್ಲಿಲ್ಲ.
ಹ್ಮ್
ಹಾಗೆ ಅವರು ಬೆಳೆದು ಅಡಲ್ಟ್ಸ್ ಆಗಿ ಅವ್ರ ಲೈಫಲ್ಲಿ ಮೇಲೆ ಕೆಳಗೆ ಸರ್ಕಸ್ ಆಗಿ ಮನೆಯಲ್ಲಿ ಸ್ವಲ್ಪ ಸ್ಟ್ರೆಸ್ ಕೊಟ್ಟು ತೊಗೊಂಡು ಹಾಗೆ ಜೀವನ ಕಳೆದೋದ್ರು.
ಹ್ಮ್
ಇವಾಗ ಪೇರೆಂಟ್ಸ್ ಅದ್ರ ಬಗ್ಗೆ ಜಾಸ್ತಿ ಸ್ಟ್ರೆಸ್ ತೊಗೋತಾ ಇದ್ದಾರೆ, ಅದ್ರ ಬಗ್ಗೆ ಜಾಸ್ತಿ ಅವರಿಗೆ ವರಿ ಇದೆ.
ಹ್ಮ್
ಆಟಿಸ್ಟಿಕ್ ಬಿಹೇವಿಯರ್ ಏನಂತ, ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್ ಅಂತ ಒಂದು ADHD ಅಂತ ಹೇಳ್ತಾರೆ. ಅದರಲ್ಲಿ ಮಕ್ಕಳು ಅಗ್ರೆಸಿವ್ ಇರ್ತಾರೆ, ಇಂಪಲ್ಸಿವ್ ಇರ್ತಾರೆ, ಒಂದು ಕಡೆ ಕೂರಲ್ಲ, ಹಠ ಜಾಸ್ತಿ ಇರುತ್ತೆ, ಹೇಳಿದ ಮಾತು ಕೇಳಲ್ಲ, they keep jumping, they keep playing. So ಇಂಥದ್ದುಗಳು ಇವತ್ತು ಕಾಣಿಸೋಕ್ಕೆ ಸಿಗ್ತಾ ಇದೆ. ಕಾನ್ಸಂಟ್ರೇಷನ್ ಪ್ರಾಬ್ಲಮ್ಸು, ಫೋಕಸ್ ಪ್ರಾಬ್ಲಮ್ಸ್, ಮಕ್ಕಳಿಗೆ ಕುತ್ಕೊಳ್ಳೋದು, ಕೇಳೋದು, ಹಠ ಜಾಸ್ತಿ ಇರೋದು, ಅಗ್ರೆಷನ್ ಅದೆಲ್ಲ ಬರ್ತಾ ಇದೆ. ಲೈಫ್ ಸ್ಟೈಲ್ ಅಗೇನ್, ಈ ಪಾಸ್ಟ್ 10-15 ಇಯರ್ಸಲ್ಲಿ ಗ್ಯಾಜೆಟ್ಸ್ ಇರಲಿ, ಸ್ಕ್ರೀನ್ ಟೈಮ್ ಇರಲಿ, ಸೋಷಿಯಲ್ ಟಚ್, ಹ್ಯೂಮನ್ ಟಚ್ ಕಡಿಮೆ ಆಗ್ತಾಯಿದೆ.
ಹ್ಮ್ ಹ್ಮ್
ಮುಂಚೆ ನಾನು ಹೇಳ್ದಂಗೆ ನಿಮಗೆ ಒಂದು ಮನೇಲಿ 15-20 ಜನ ಇರ್ತಾಯಿದ್ರು. ಸೊ ಕಾನ್ಸ್ಟೆಂಟ್ಲಿ ಹ್ಯೂಮನ್ ಟಚ್ ಇರೋದು, ಏನೇ ಯಾರೋ ಹತ್ರ ಯಾರೋ ಮಾತಾಡೋರು, ಯಾರೋ ಕಮ್ಯುನಿಕೇಟ್ ಮಾಡೋರು, ಯಾರೋ ಹೇಳೋರು, ಯಾರೋ ಡಿಸ್ಕಸ್ ಮಾಡೋರು. ಇವಾಗ ಐಸೋಲೇಷನ್ ಲೈಫ್.
ಹ್ಮ್
ಈಗ ಹಸ್ಬೆಂಡ್ ಡಸನ್ನು ಏನು ಶೇರ್ ಮಾಡಬೇಕು, ವೈಫ್ ಡಸನ್ನು ಏನು ಹೇಳಬೇಕು, ಅವರು ಕರಿಯರ್ ವರ್ಕ್ ಲೈಫಲ್ಲಿ ಇರ್ತಾರೆ, ಕೆಲವು ಸಲ ಶೇರ್ ಮಾಡಲ್ಲ. ಮಕ್ಕಳು ಅದನ್ನೇ ನೋಡಿ ನೋಡಿ ಬೆಳೀತಾ ಇರ್ತಾರೆ, ಅವರು ಶೇರ್ ಮಾಡಲ್ಲ. ಸೊ ಈ ಥರ ಆಗಿ ನಾನು ಹೇಳೋದೇನೆಂದರೆ ಮೆಂಟಲ್ ಲೆವೆಲ್ ಕಾಯಿಲೆಗಳು, ಮೆಂಟಲ್ ರಿಲೇಟೆಡ್ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ.
ಹ್ಮ್
ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ ಮುಂಚೆ ಅಡಲ್ಟ್ಸಲ್ಲೇ ಕೇಳ್ತಾ ಇದ್ವಿ, ಅವ್ರಿಗೆ ಪಾಪ ಏನೋ ಡಿಪ್ರೆಷನ್ ಇದೆ ಅಂತೆ, ಅವ್ರಿಗೆ ಪಾಪ ಏನೋ ಆಗಿದೆ ಅಂತೆ, ಅವ್ರ ಪಾಪ ಆಫೀಸಿಗೆ ಹೋಗಲ್ಲ ಅಂತೆ. ಇವಾಗ 14 to 18% adolescents, adolescents ಅಂದರೆ ಯಾರು?
ಹ್ಮ್
12 to 14 years ಮಕ್ಕಳಲ್ಲಿ ಡಿಪ್ರೆಷನ್, ಆಂಗ್ಸೈಟಿ ಕಾಣಿಸ್ತಾ ಇದೆ.
OCD ಥರದ ಸಿಂಪ್ಟಮ್ಸ್ ಕೂಡ.
OCD also is one of the neurological problems ಅಂತ ಹೇಳ್ಬೋದು.
ಹಾಂ. ಹ್ಮ್
But OCD is one thing, depression, anxiety is much more detrimental than just an OCD.
ಹ್ಮ್ ಹ್ಮ್
ಯಾಕೆ? ಇದು ನಿಮಗೆ ಒಳಗಡೆನೆ it keeps eating you like a cancer. ಇವಾಗ ಫಾರ್ the past ಡೆಕೇಡಲ್ಲಿ ಇಂಥ ಕೇಸಸ್ಗಳು ಕಾನ್ಸ್ಟೆಂಟ್ಲಿ ಇನ್ಕ್ರೀಸ್ ಆಗ್ತಾಯಿದೆ.
ಹ್ಮ್
ಇದಕ್ಕೆ ಯಾರು ಜವಾಬ್ದಾರಿ, ಏನು ಜವಾಬ್ದಾರಿ, ಹೇಗೆ ಬಂತು, ಏನಾಯಿತು, ಇದು ನಾವೆಲ್ಲರೂ ಕುತ್ಕೊಂಡು ನೋಡಬೇಕು. ಯಾಕಂದರೆ ಇದು ಒಂದು ಮನೆ ವಿಷಯ ಅಲ್ಲ, ಔಟ್ ಆಫ್ 10 ಮನೆಗಳು ನೋಡಿದ್ರೆ 6ರಿಂದ 8 ಮನೆಗಳಲ್ಲಿ ಮಕ್ಕಳಲ್ಲಿ ಏನಾರೊಂದು ಇರ್ತದೆ.
ಹ್ಮ್
ಇಲ್ಲ ಸರ್, ಅವನು ಸ್ಟ್ರೆಸ್ ಜಾಸ್ತಿ ಇರ್ತಾರೆ ಸರ್, ಅವನು ಅವಳಿಗೆ ಸರ್ ಏನೋ ಒಂದು ಸುಮ್ಮನೆ ಇರ್ತಾಳೆ ಸರ್, ಏನೋ ಹೇಳೋದಿಲ್ಲ, ಅವಳ ಪಾಡಿಗಳು ಇರ್ತಾಳೆ ಸರ್, ಎಲ್ಲೋ ಮೂಲೆಯಲ್ಲಿ ಒಬ್ಬಳೆ ಕೂತ್ಕೊಂಡು ಅಳ್ತಾಳೆ. ಇಂಥದ್ದೆಲ್ಲ we come across nowadays.
hmm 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 ಹ್ಮ್ ಹ್ಮ್
ಇಂಥ ಜಾಸ್ತಿ ಆಗ್ತದೆ. ಹೆಲ್ತ್ನ ನೋಡ್ತೀವಿ, ಬರೇ ಫಿಸಿಕಲ್ ಹೆಲ್ತ್ ಅಲ್ಲ.
ಹ್ಮ್
ನಿಮ್ಮದು ಹೈಟು, ವೇಟು ಓಕೆ ಚೆನ್ನಾಗಿದ್ದೀನಮ್ಮ, ಹಾಂ ಕಾಯಿಲೆ ಏನಿಲ್ಲಮ್ಮ, ಹಾಂ, that is one thing.
Hmm
Mental health I strongly believe is of paramount importance. ಯಾಕಂದರೆ ಇವತ್ತು ನೀವು ಕುತ್ಕೊಂಡು ನನ್ನ ಜೊತೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ because ನೀವು ಸ್ಟೇಬಲ್ ಆಗಿದ್ದೀರಾ, because you are able to control the stress. Problems ಇರ್ಬೋದು ಡಿಫ್ರೆಂಟ್, ನಾ ಪ್ರಾಬ್ಲಮ್ ಮಾತಾಡ್ತಿಲ್ಲ. You are able to have control on your mind.
Hmm
You sitting here. ಈ ನಿಮ್ಮ ಮೈಂಡಲ್ಲಿರೋ ಪ್ರಾಬ್ಲಮ್ಸ್, ಸ್ಟ್ರೆಸ್ಸು ಓವರ್ವೆಲ್ಮಿಂಗ್ ಆಗಿ ಓವರ್ಫ್ಲೋ ಆಗಿದ್ದಾಗ ನೀವು ಇಲ್ಲಿರಲ್ಲ. ನೀವು ನಿಮ್ಗೆ ಕಮ್ಯುನಿಕೇಷನ್ ಮಾಡೋಕ್ಕಾಗಲ್ಲ, ನಿಮ್ಗೆ ಸೋಷಿಯಲ್ ಲೈಫಲ್ಲಿ ಲೀಡ್ ಮಾಡೋಕ್ಕಾಗಲ್ಲ. ಅಂಥದ್ದು ನಡೀತಾ ಇದೆ. For the past 3 to 4 years ಅಂತೂ ನಾನು ಎಷ್ಟು ಪೇರೆಂಟ್ಸ್ ನಮ್ಮ ಹತ್ರ ಬರ್ತಾ ಇದ್ದಾರೆ.
ಬಟ್ ಏನಂದರೆ ಪೇರೆಂಟ್ಸ್ಗಾದರೆ ಒಂದಷ್ಟು ಕಮಿಟ್ಮೆಂಟ್ ಇರುತ್ತೆ, ಒಂದಷ್ಟು ಕುಟುಂಬ ನಿಭಾಯಿಸಬೇಕು, ಅಪ್ಪ ಅಮ್ಮನ ನೋಡ್ಕೊಳ್ಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಓದಬೇಕು. ಈಗಿನ ಇದರಲ್ಲಂತೂ ಎಲ್ಲಾದರೂ ರೇಟ್ ಜಾಸ್ತಿ, ಈ ಥರದ್ದು ಟೆನ್ಷನ್ನಲ್ಲೇ ಕಾಲ ಕಳೆದಿರ್ತಾರೆ. ಅವ್ರದ್ದು ವರ್ಕಿಂಗ್ ಸ್ಪೇಸಲ್ಲಿ ಆಗುವಂಥ ಕೆಲವೊಂದಷ್ಟು ಏರಿಳಿತಗಳಾಗಿರ್ಬೋದು ಮನೆ ವಿಚಾರದಲ್ಲಿ. ಬಟ್ ಮಕ್ಕಳಿಗೆ ಅಂತ ಬಂದಾಗ ಮಕ್ಕಳಿಗೆ ಯಾಕೆ ಸ್ಟ್ರೆಸ್ ಆಗುತ್ತೆ ಅಂತ?
ಈವನ್ ಇನ್ಫೆಂಟ್ಸ್ ಅಂತ ಹೇಳ್ತಾರಲ್ಲ, ಮಗು ಹುಟ್ಟಿರೋ ಮಗು 1 ವರ್ಷ ತನಕ ಇರೋ ಮಗುಗೆ ಇನ್ಫೆಂಟ್ಸ್ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ಅವರಿಗೂ ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಏನು? ಫಾರ್ ಎಕ್ಸಾಂಪಲ್, ಸ್ಟ್ರೆಸ್ ಯಾಕಾಗುತ್ತೆ ಹೇಳ್ತೀನಿ ಕೇಳಿ. 4 ರೀಸನ್ಸ್ ಸ್ಟ್ರೆಸ್ ಆಗುತ್ತೆ.
ಹ್ಮ್
4 ರೀಸನ್. ನಂಬರ್ 1, ಅದು ನಟ್ಸ್ ಅಂತ ಹೇಳ್ತೀನಿ ನಾನು, NUTS, nuts.
ಹ್ಮ್
Number 1 N ಅಂದರೆ ಏನು ಗೊತ್ತಾ?
ಹ್ಮ್ ಓಕೆ ಓಕೆ.
ನಾವೆಲ್ಟಿ. ನಾವೆಲ್ಟಿ ಅಂದರೆ ಸಮಥಿಂಗ್ ನ್ಯೂ. ಈಗ ನೀವು ಬಂಜಿ ಜಂಪಿಂಗ್ ಮಾಡಿದ್ದೀರಾ, ಸ್ಕೈ ಡೈವಿಂಗ್ ಮಾಡಿದ್ದೀರಾ, ನಿಮಗೆ ನ್ಯೂ ಅದು ತಾನೇ.
ಹ್ಮ್ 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 ಹ್ಮ್
ನೀವು ಫಸ್ಟ್ ಟೈಮ್ ಸ್ಕೈ ಡೈವಿಂಗ್ ಕರ್ಕೊಂಡು ಹೋಗ್ತಾರೆ, ನಿಮಗೆ ಎರಡು ರೂಮಿಗೆ ಕರ್ಕೊಂಡು ಹೋಗ್ತಿದ್ದಾರೆ, ಅಲ್ಲಿ ಫ್ಲೈಟಾಗಿ ನಿಮಗೆ ಏನಾಗುತ್ತೆ ಈಗ, ನಿಮ್ಮ ಹಾರ್ಟ್ ಬೀಟಿಗೆ ಏನಾಗುತ್ತೆ? ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ನೀವು ಫಸ್ಟ್ ಟೈಮ್ ಸ್ಟೇಜಿಗೆ ಹೋದಾಗ, first time swimming pool, novelty, stress.
ಹ್ಮ್
ನಿಮಗಾಗ ಅಯ್ಯೋ ಏನಾಗುತ್ತೋ, ನನ್ನ ಕೈಲಿ ಆಗುತ್ತಿಲ್ಲ, stress.
ಹ್ಮ್ ಹ್ಮ್ ಹ್ಮ್
Number 2. Number 1 unpredictability.
Okay.
Unpredictable ಅಂದರೆ ಏನು? ಅವ್ರಿಗೆ ಗೊತ್ತಿಲ್ಲ.
ಗೊತ್ತು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅರಿವೇ ಇಲ್ಲ.
Exam, best example is exam.
hmm Hmm
Exam ಇದೆ, ಬರ್ತಾ ಇದೆ ನೆಕ್ಸ್ಟ್ ವೀಕು, ಓದ್ತಾ ಇದ್ದೀನಿ, ಬಟ್
ಹ್ಮ್
ಏನಾಗುತ್ತೋ, ಪಾಸ್ ಆಗ್ತೀನೋ, ಅಯ್ಯೋ ಗೊತ್ತಲ್ಲ ಹೊಡಿತೀನೋ ಗೊತ್ತಿಲ್ಲ.
ಹ್ಮ್ ಹ್ಮ್
Number 2. Number 3, threat to ego. Threat to ego and prestige and position.
hmm Okay.
ನಾನು ಮಾಡೋ ಕಾರ್ಯದಲ್ಲಿ, ಕೆಲಸದಲ್ಲಿ ನನ್ನ ಹೆಸರು ಹಾಳಾಗ್ಬೋದಾ, ನನ್ನ ಇಮೇಜಿಗೆ ಹೊಡೆತ ಬೀಳತ್ತಾ?
ಹ್ಮ್
ಥ್ರೆಟ್ ಟು ಈಗೋ. ಇದು ಇದೆ ತಾನೇ ನಾವು ಯೋಚನೆ ಮಾಡ್ತೀವಿ. ನಾವು ಏನೋ ಮಾಡ್ತಿರ್ತೀವಿ, ಏನೋ ವೀಡಿಯೋ ರಿಲೀಸ್ ಮಾಡಬೇಕು, ಎಲ್ಲಿಗೆ ಯಾರ್ದೋ ಇದಕ್ಕೆ ಹೋಗಬೇಕು, ಯಾವುದೋ ಇವೆಂಟಿಗೆ ಇದು ಮಾಡಬೇಕು, ನನ್ನ ಪ್ರೆಸ್ಟೀಜ್ ಇಂಥ ಕಡೆ ಹೋದರೆ ನನ್ನ ಹೆಸರು ಇರುತ್ತಾ ಹಾಳಾಗ.
ಹ್ಮ್ ಹ್ಮ್
Fourth one is very important, sense of control.
Okay.
Lack of sense of control. ಇದು ಹುಟ್ಟಿರೋ ಮಗು ಕಂಟ್ರೋಲೇ ಇರಲ್ಲ ಪಾಪ, ಬಿದ್ಕೊಂಡಿರತ್ತೆ, ಅಳ್ತಾ ಇರುತ್ತೆ, ಹಾಲು ಬೇಕು, ಹೊಟ್ಟೆ ಹಸಿತಾ ಇದೆ, ಹಾಫ್ ಆನ್ ಅವರ್ ಆಯಿತು, 45 ಮಿನಿಟ್ಸ್ ಆಯಿತು, 1 ಅವರ್ ಆಯಿತು, ಹಾಲು ಸಿಗ್ತಿಲ್ಲ, ಸ್ಟ್ರೆಸ್.
ಹ್ಮ್. ಹ್ಮ್.
ನಾವು baby does not have sense of control. Fourth one ಹೇಳ್ತಿರೋದು ನಾನು, one of the reasons of stress.
hmm. hmm. ಹ್ಮ್. ಹ್ಮ್.
ಟ್ರಾಫಿಕಲ್ಲಿ ಇರ್ತೀರ ನೀವು, ಯಾಕೆ ಸ್ಟ್ರೆಸ್ ಆಗುತ್ತೆ ನಿಮಗೆ? ಟ್ರಾಫಿಕಲ್ಲಿ ಇದ್ದೀರಾ, ಮಲ್ಲೇಶ್ವರಂ ಹೋಗ್ತಿದ್ದೀರಾ, ಇಲ್ಲಿಂದ ಜಾಮ್ ಆಗಿದೆ, 20 ಮಿನಿಟ್ಸಿಂದ ನೀವು ಕುತ್ಕೊಂಡಿದ್ದೀರಾ, ಏನು ಮಾಡೋಕ್ಕಾಗಲ್ಲ. Lack of sense of control, one of the reasons of stress.
hmm. Okay. Okay. Hmm. Hmm.
ಅದಕ್ಕೆ ಟ್ರಾಫಿಕಲ್ಲಿ ನಿಮಗೆ ಸ್ಟ್ರೆಸ್ ಆಗೋದು. ಅದನ್ನ ನೀವು ಕಂಟ್ರೋಲ್ ಮಾಡಬೇಕು. You engage with something, listen to music. ಏನು ಮಾಡೋಕ್ಕಾಗ್ತಿಲ್ವಾ, ಲಿಸನ್ ಟು ಮ್ಯೂಸಿಕ್. ಸೊ ಮಕ್ಕಳಿಗೂ ಸ್ಟ್ರೆಸ್ ಯಾಕಾಗುತ್ತೆ? 4 ಇಯರ್ಸ್ ಇರಲಿ, 5 ಇಯರ್ಸ್ ಇರಲಿ, ಅವನಿಗೆ ಬೇಕಿರೋ ಐಟಮ್ ಸಿಗ್ತಿಲ್ಲ, ಅವ್ನು ಬೇಕಿರೋ ಆಟ ಆಡೋಕೆ ಕೊಡ್ತಿಲ್ಲ, ಅವ್ನು ಮಾಡೋ ಹಠನ್ನ ಟಾಲರೇಟ್ ಮಾಡ್ತಿಲ್ಲ, ಅಲೋ ಮಾಡ್ತಿಲ್ಲ.
ಹ್ಮ್.
Lack of sense of control.
ಹ್ಮ್.
ಆಗ ಕಾರ್ಟಿಸಾಲ್ ಅಂತ ಒಂದು ಹಾರ್ಮೋನ್ ಇದೆ, ಅದು ರಿಲೀಸ್ ಆಗುತ್ತೆ ಬಾಡಿಯಲ್ಲಿ, ಸ್ಟ್ರೆಸ್ ಆದಾಗ ರಿಲೀಸ್ ಆಗುತ್ತೆ.
ಓಕೆ. ಹ್ಮ್.
That will add to all the problems of stress, irritation ಆಗೋದು, ಸಿಟ್ಟು ಬರೋದು. ಆ್ಯಂಡ್ ಸ್ಟಡೀಸ್ have shown, ಪದೇ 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 ಈ ಥರ ಸ್ಟ್ರೆಸ್ಸಿಗೆ ಎಕ್ಸ್ಪೋಸ್ ಆದಾಗ, ಅಡಲ್ಟ್ಸಲ್ಲಿ ಮಕ್ಕಳಲ್ಲಿ ಬ್ಯಾಡ್ ಸ್ಟ್ರೆಸ್ಸಿಗೆ, there is good stress also, there is bad stress also.
ಹ್ಮ್. Hmm.
Bad ಸ್ಟ್ರೆಸ್ಸಿಗೆ expose ಆದಾಗ ಕಾರ್ಟಿಸಾಲ್ ಹಾರ್ಮೋನ್ ರಿಲೀಸ್ ಆಗಿ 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 ನಿಮಗೆ chronic problems, hypertension, high BP problems ಇರಲಿ, ಅರ್ಲಿ ಏಜಲ್ಲಿ ಡಯಾಬಿಟೀಸ್ ಬರೋದಿರಲಿ, ಡಿಪ್ರೆಷನ್ ಆಗ್ಬೋದು, ಆ್ಯಂಗ್ಸೈಟಿ ಎಲ್ಲ ಬರ್ತದೆ.
ಹ್ಮ್. ಹ್ಮ್.
ಸೊ ಸ್ಟ್ರೆಸ್ ಎಲ್ಲ ಏಜಲ್ಲೂ ಆಗುತ್ತೆ, ಎಕ್ಸ್ಪ್ರೆಸ್ ಮಾಡೋದು ರೀತಿ different, reasons may be different.
ಹ್ಮ್.
So main reasons are this nuts, novelty, unpredictability, threat to ego, lack of sense of control.